ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to Yaduvana. ಇವತ್ತು ನೋಡಿ ಬಿಸಿ ಬಿಸಿ ಬೋಂಡ ಮಾಡ್ತಾಯಿದ್ದೀನಿ. ಈ ಬೋಂಡನ ನಾನು ಬರೀ ಬೇಸಿಕ್ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮಾತ್ರ ಮಾಡಿದ್ದೀನಿ, ಎಕ್ಸ್ಟ್ರಾ ಏನು ಫ್ಲೇವರ್ಸ್ ಏನು ಆ್ಯಡ್ ಮಾಡಿಲ್ಲ. ಬನ್ನಿ ಏನೇನು ಹಾಕಿದ್ದೀನಿ, ಯಾವ ಥರ ಮಾಡಿದ್ದೀನಿ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಬರೀ ಕೆಲವೇ ಕೆಲವು ಪದಾರ್ಥಗಳನ್ನ ಬಳಸಿದ್ದೀನಿ. ಮೊದಲಿಗೆ ನೋಡಿ ಇಲ್ಲಿ ಒಂದು ನಾಲ್ಕೈದು ದಪ್ಪ ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಸುಮಾರು ನಾಲ್ಕರಿಂದ ಐದು ಈರುಳ್ಳಿ ಅಂತೂ ಇದ್ದೇ ಇದೆ. ಮತ್ತು ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಹಸಿಮೆಣ್ಸಿಕಾಯಿನೂ ಸಹ ಹಾಗೆ ಹೆಚ್ಚಿಟ್ಕೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಫ್ಲೇವರ್ಗೆ ಕರಿಬೇವು ಸೊಪ್ಪು, ಒಂದು ಸ ಒಂದೇ ಒಂದು ಚಿಟಿಕೆಯಷ್ಟು ಸೋಡಾ, ಉಪ್ಪು, ಚಿಲ್ಲಿ ಪೌಡ್ರು ಮತ್ತು ಮೇಯ್ನ್ ಇಂಗ್ರೀಡಿಯೆಂಟ್ ಗೊತ್ತೇ ಇದೆ ಎಲ್ಲರಿಗೂ, ಕಡಲೆ ಹಿಟ್ಟು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತಿಲ್ಲ. ಸೊ ಮೊದಲಿಗೆ ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಮೊದಲು ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಈರುಳ್ಳಿನ ಈ ಥರ ಸಣ್ಣದಾಗೂ ಹಚ್ಕೋಬೋದು ಅಥವಾ ಉದ್ದುದ್ದವಾಗೂ ಹಚ್ಕೋಬೋದು. ನೆಕ್ಸ್ಟ್ ಇಲ್ಲಿ ಕರಿಬೇವು ಸೊಪ್ಪನ್ನು ಸಹ ಹಾಕ್ಕೋತಾ ಇದ್ದೀನಿ. ನಂತರ ಹಸಿಮೆಣಸಿಕಾಯಿ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಎರಡು ಮೂರಷ್ಟಿದೆ ಅಷ್ಟೇ. ಅದೇ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ತೊಗೊಂಡಿದ್ದೀನಿ, ಅಷ್ಟೇ ಸಾಕಾಗುತ್ತೆ, ಜಾಸ್ತಿ ಏನು ಹಾಕೋದು ಬೇಡ, ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಬರಲ್ಲ. ಇಲ್ಲಿ ನೋಡಿ ಉಪ್ಪು ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಈಗ ನಾನು ಮತ್ತೆ ಇದೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ಮತ್ತೆ ಬೇಕು ಅಂತಂದರೆ ಸೇರಿಸ್ಕೋತೀನಿ. ನೆಕ್ಸ್ಟ್ ಈಗ ಚಿಲ್ಲಿ ಪೌಡ್ರನ್ನ ಸ್ವಲ್ಪ ಸೇರಿಸ್ಕೋತಾ ಇದ್ದೀನಿ. ಇದನ್ನು ಒಂದು ಸ್ಪೂನಷ್ಟು ಸೇರಿಸ್ಕೊಂಡ್ರೆ ಸಾಕು, ಯಾಕಂದರೆ ಹಸಿಮೆಣ್ಸಿಕಾಯಿನೂ ಸಹ ಹಾಕ್ಕೊಂಡಿದ್ದೀವಿ ಅಲ್ವಾ, ಹಾಗಾಗಿ ಒಂದು ಸ್ಪೂನ್ ಆಗುವಷ್ಟನ್ನು ಸೇರಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಹಾಗೇ ಡ್ರೈ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀರು ಸೇರಿಸಿಲ್ಲ ಮತ್ತು ಕಡಲೆ ಹಿಟ್ಟನ್ನು ಸಹ ಸೇರಿಸಿಲ್ಲ, ಯಾಕಂದರೆ ಈರುಳ್ಳಿನಲ್ಲೇ ಸ್ವಲ್ಪ ಸ್ವಲ್ಪ ನೀರು ಬಿಡುತ್ತೆ. ಈ ಈರುಳ್ಳಿ ಜೊತೆಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹೊಂದ್ಕೋಬೇಕು ಮತ್ತು ಈರುಳ್ಳಿನೂ ಬಿಡಿ ಬಿಡಿ ಆಗಬೇಕು. ಸೊ ಹಾಗಾಗಿ ಇವಾಗ ಹಾಗೇನೇ ಕಡಲೆ ಹಿಟ್ಟು ಹಾಕ್ತಿಲೇನೆ ಕಲಿಸ್ಕೋತಾ ಇದ್ದೀನಿ. ಈಗ ನೆಕ್ಸ್ಟ್ ಕಡಲೆ ಹಿಟ್ಟನ್ನ ಸೇರಿಸ್ಕೋತೀನಿ. ಸುಮಾರು ಒಂದು ಬೌಲ್ ಆಗುವಷ್ಟು ಅಷ್ಟೇ ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ಳೋದು, ಜಾಸ್ತಿನೂ ಸಹ ಹಾಕ್ಕೊಂಡಿಲ್ಲ. ಏಕೆಂದರೆ ಈರುಳ್ಳಿ ಎಷ್ಟಿರುತ್ತೆ ಅದಕ್ಕಿಂತ ಕಮ್ಮಿನೇ ಕಡಲೆ ಹಿಟ್ಟು ಸೇರಿಸ್ಕೋಬೇಕು. ಜಾಸ್ತಿ ಆದರೆ ಬಾಯಿಗೆಲ್ಲ ಹಿಟ್ಟಿಟ್ಟು ಹಾಗೇ ಸಿಗುತ್ತೆ. ಸೊ ಹಾಗಾಗಿ ಈರುಳ್ಳಿ ಎಷ್ಟು ತೊಗೊಂಡಿದ್ದೀವಿ ನೋಡಿ, ಅದಕ್ಕಿಂತ ಚೂರು ಕಡಿಮೆನೇ ಇದ್ದರೆ ಕಡಲೆ ಹಿಟ್ಟು ಬೆಟರ್ ಇರುತ್ತೆ. ಮತ್ತು ನಾನಿಲ್ಲಿ ಮೊದಲಿಗೆ ನೀರೇನು ಹಾಕ್ಕೊಂಡಿಲ್ಲ, ಹಾಗೇನೇ ಈರುಳ್ಳಿ ಜೊತೆಗೇನೆ ಸ್ವಲ್ಪ ಸ್ವಲ್ಪ ನೀರು ಬಿಡುತ್ತೆ ಅಲ್ವ ಈರುಳ್ಳಿ, ಅದ್ರ ಜೊತೆಗೇ ಹಾಗೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ನೋಡಿ ಚೂರು ಚೂರೇ, ಅಂದರೆ ಒಟ್ಟಿಗೆ ನೀರು ಹಾಕ್ಕೊಳ್ಳಲ್ಲ, ತೆಳು ಆಗೋಗುತ್ತೆ, ಬೋಂಡ ಚೆನ್ನಾಗಿ ಬರಲ್ಲ. ಹಾಗೇನೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಸಪ್ರೇಟ್ ಆಗಬೇಕು, ಏಕೆಂದರೆ ನಾವು ಕಟ್ ಮಾಡಿರೋದು ಹಾಗೆ ಇರುತ್ತಲ್ವ, ಅದೆಲ್ಲ ಬಿಡಬೇಕು ಈರುಳ್ಳಿ, ಆ ಥರ ಕಲಿಸ್ಕೋಬೇಕು. ಈ ಟೈಮ್ನಲ್ಲಿ ಬೇಕಿದ್ದರೆ ಉಪ್ಪು ಖಾರನ ಸೇರಿಸ್ಕೋಬೋದು, ನಾನು ಮುಂದೆ ಸೇರಿಸ್ಕೋತೀನಿ. ಇವಾಗ ಕಡಲೆ ಹಿಟ್ಟೇನಾದ್ರೂ ಕಮ್ಮಿ ಆಯಿತು ಅಂತಂದರೆ ಕಡಲೆ ಹಿಟ್ಟನ್ನು ಸಹ ಸೇರಿಸ್ಕೋಬೋದು. ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು.
ಇಲ್ಲಿ ನೋಡಿ, ನನಗೆ ಇವಾಗ ಸ್ವಲ್ಪ ರುಚಿ ಕಮ್ಮಿ ಅಂತ ಅನ್ನಿಸ್ತು, ಹಾಗಾಗಿ ಮುಂಚೆನೇ ಸ್ವಲ್ಪ ಎತ್ತಿಟ್ಕೊಂಡಿದ್ದೆ ಅಲ್ವಾ, ಆ ರುಚಿನ ಸೇರಿಸ್ಕೊಂಡೆ. ಮತ್ತು ಇನ್ನೊಂದು ಸ್ವಲ್ಪ ಖಾರದ ಪುಡಿನೂ ಸಹ ಸೇರಿಸ್ಕೊಂಡೆ, ಅಂದರೆ ಅಚ್ಚ ಖಾರದ ಪುಡಿ. ಈ ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ನೆಕ್ಸ್ಟ್ ಈಗ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟು ಎಣ್ಣೆನ ಕಾಯಕ್ಕೆ ಇಟ್ಬಿಡೋಣ. ಎಣ್ಣೆ ಚೆನ್ನಾಗಿ ಕಾಯಬೇಕು, ಆವಾಗಲೇ ಬೋಂಡನ ಬಿಡಬೇಕು. ಅದಕ್ಕೆ ಮುಂಚೆ ಬಿಡೋಕ್ಕೆ ಹೋದರೆ ಪಾತ್ರೆಗೆಲ್ಲ ಅಂಟ್ಕೊಳ್ಳುತ್ತೆ ಎಣ್ಣೆ ಕಾದಿಲ್ಲದೆ ಇದ್ದಾಗ ಬಿಡೋಕ್ಕೆ ಹೋದರೆ. ಇವಾಗ ನೋಡಿ ಎಣ್ಣೆ ಚೆನ್ನಾಗಿ ಕಾಯ್ತಾ ಬಂದಿದೆ. ನಾನು ಒಂದೊಂದೇ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಒಂದೊಂದೇ ಬೋಂಡನ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕ್ಕೋತಾ ಇದ್ದೀನಿ. ಒಂದಕ್ಕೊಂದು ತುಂಬ ಹತ್ರ ಹತ್ರ ಹಾಕ್ಕೊಂಡ್ರೆ ಬೋಂಡ ಕಚ್ಕೊಳ್ಳುತ್ತೆ ಮತ್ತು ಬಿಡ್ಸೋಕ್ಕಾಗಲ್ಲ, ಎಲ್ಲ ಕಲಸೋಗುತ್ತೆ. ಮತ್ತು ಬೋಂಡದ ಹಿಟ್ಟು ಸಹ ಅಷ್ಟೇನೆ, ತುಂಬ ಗಟ್ಟಿನೂ ಕಲಿಸ್ಬಾರ್ದು ಅಥವಾ ತುಂಬ ತೆಳುನೂ ಕಲಿಸ್ಬಾರ್ದು. ಗಟ್ಟಿ ಕಲಸಿದ್ರೆ ಒಳಗಡೆ ಎಲ್ಲ ಬೇಯಲ್ಲ, ಅಥವಾ ತೆಳು ಕಲಸಿದ್ರೆ ನಮಗೆ ಶೇಪ್ ಚೆನ್ನಾಗಿ ಬರಲ್ಲ. ಹಾಗಾಗಿ ಮೀಡಿಯಮ್ ಸೈಜ್ನಲ್ಲಿ ಕಲಿಸ್ಕೋಬೇಕಾಗತ್ತೆ. ಬೋಂಡನ ಒಂದು ಎರಡು ನಿಮಿಷ ಹಾಗೆ ಬೇಯಕ್ಕಿಟ್ಟು ನಂತರ ಮೊಗಚಕಾಯಿ ತಗೊಂಡು ಅದನ್ನು ಮಗಚಬೇಕು. ಇನ್ನೊಂದು ಇನ್ನೊಂದು ಕಡೆ ಬೇಯೋದಿಕ್ಕೆ ಅಂತ ಬಿಡಬೇಕು. ಬೋಂಡ ಬಿಟ್ಟ ತಕ್ಷಣ ಏನಾದ್ರೂ ಮೊಗಚಕಾಯಿ ಹಾಕಿದರೆ ಬೋಂಡ ಎಲ್ಲ ಒಡೆದೋಗುತ್ತೆ. ಸೊ ಇಲ್ಲಿ ನೋಡಿ ಯಾವ ಥರ ಬೆಂದಿದೆ ಅಂತ, ಮತ್ತು ಶೇಪ್ ಕೂಡ ಚೆನ್ನಾಗಿ ಬಂದಿದೆ. ಈ ಥರ ಗೋಲ್ಡನ್ ಬ್ರೌನ್ ಬಂತು ಅಂತಂದರೆ ಬೋಂಡ ರೆಡಿಯಾಗಿರುತ್ತೆ. ಸೊ ಇದನ್ನು ಜಾಲರಿ ಪಾತ್ರೆಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇವಾಗ ಎಲ್ಲ ಬೋಂಡನೂ ಎತ್ತಿಟ್ಕೊಂಡಾಗಿದೆ. ಮತ್ತು ನಾನು ಇನ್ನೊಂದು ಬ್ಯಾಚ್ ಬೋಂಡನ ಬೇಯಿಸ್ಕೋತಾ ಇದ್ದೀನಿ. ಈ ಥರ ನಮ್ಮನೇಲಂತೂ ಬಿಸಿ ಬಿಸಿ ಬೋಂಡ ಮಾಡಿಕೊಡ್ತಾ ಇದ್ದರೆ ಎಷ್ಟು ಬೋಂಡಗಳು ಖಾಲಿ ಆಗುತ್ತೋ ಗೊತ್ತೇ ಇರಲ್ಲ, ಬೋಂಡ ಹಾಕ್ತಾನೆ ಇರಬೇಕಾಗತ್ತೆ. ಮೇ ಬಿ ಎಲ್ಲರ ಮನೇಲೂ ಹಾಗೆ ಅಂತ ಅನ್ಕೋತೀನಿ. ಕಾಫಿ ಟೈಮ್ಗೆ ಅಥವಾ ಟೀ ಟೈಮ್ಗೆ ಈ ಥರ ಬೋಂಡ ಬಜ್ಜಿ ಆ ಥರದ್ದೇನಾದರೂ ಇದ್ದರೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ ಅಲ್ವಾ. ಸೊ ಈಗ ನೋಡಿದ್ರಲ್ವ ನಾನು ಯಾವ ಥರ ಈಸಿಯಾಗಿ ಬೋಂಡನ ಥಟ್ಟಂತ ಮಾಡಿಕೊಂಡೆ ಅಂತ. ಸೊ ನೀವು ಸಹ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thanks for watching.